ಅಣ್ಣ ರೀ, ಏ ಫೈರ್ದವ್ರು ಯಾರು ನೋಡ್ರಿ, ಸುಟ್ಟೋದ್ರಿ. ಏ ಫೈರ್ದವ್ರು ಯಾರು ನೋಡ್ರಿ. ಏ ಟೋಲ್ದವ್ರು ಯಾರು ಫೋನ್ ಮಾಡ್ರಿ ಸರ್, ಬ್ಲಾಸ್ಟ್ ಆಕೈತದ ಸರ್. ಎಷ್ಟು ಮಂದಿ ಇದಾರೆ? ಎಷ್ಟು ಮಂದಿ ಇದಾರೆ? ಇಬ್ರ? ಒಬ್ರ ಅದಾರ, ಡ್ರೈವರ್ ಕಡೆ ಇದಾರ. ಏ ಸುಟ್ಟೋದ್ರಿ ಪಾಪ. ಏ ಫೈರ್ದವ್ರೆ ಸರ್, ಫೈರ್ದವ್ರಿಗೆ.
ಹೋಗ್ಯಾರ್ರಿ ಅವ್ರು. ಕಾಲ್ ಮಾಡ್ರಿ, ಕಾಲ್ ಮಾಡ್ರಿ.
ಏ toll sir, toll help line number ನೋಡ್ರಿ. ಟೋಲ್ ಹೆಲ್ಪ್ ಲೈನ್ ಯಾರೆಲ್ಲ ಹೋತ್ರಿ ಅವರು?
10 1033.
ಹಾ ಸರ್, ಗೂಗಲ್ ನೋಡ್ರಿ, toll help line number
ಸರಿ, ಬ್ಲಾಸ್ಟ್.
sir 112 ನೋಡ್ರಿ, 112.
ಪೆಟ್ರೋಲ್ ಪಂಪ್ ಇದೆ, ಪೆಟ್ರೋಲ್.
ಪೆಟ್ರೋಲ್ ಗಾಡಿ ಬ್ಲಾಸ್ಟ್ ಆಕೈತ್ರಿ ಅದ, ಪೆಟ್ರೋಲ್ ಗಾಡಿ ಬ್ಲಾಸ್ಟ್ ಆಕೈತೆ, ಪೆಟ್ರೋಲ್ ಕಡೆ ಹೋದಿನಂದ್ರ ಸರ್. ಟೋಲ್ ನಂಬರ್ ಇಲ್ಲ, 11 ಯಾರದಾರಲ್ಲ ಅದ್ರೊಳಗೆ ಅದಾರ?
033 ಏನ ಇಲ್ರಿ ಅದು.
ಏನಾಯ್ತು ನೋಡ್ರಿ ಅದ?
ಸಾಧ್ಯನೇ ಇಲ್ಲ, ಒಳಗೆ.
ಹಾ
ಹಲೋ
ಏ ತಳಗ ಹೇಳಿದ್ರಿ ಗಾಡಿ ಅದನ್ನ, ಅಲ್ಲಿಂದ ಹೇಳಿದ್ ಗಾಡಿ ಅದನ್ನ.
ಹಲೋ, K24M 6393, K24, ಏ
ಆರ್ನೋಡ್. ಅಲ್ಲ, ಅದ್ರ ಮ್ಯಾಗ ಬಿದ್ದಾನ್ರಿ.
ಹಾ
ನನ್ನ ಕೇಳ ಮಾತ, K24M 6393 ಗಾಡಿಗೆ ಬೆಂಕಿ ಹತ್ತೈತಿ.
ಜಲ್ದಿ ಬಾ ಅಂತನ್ರಿ ಇಲ್ಲೇ ಇದ್ರ ಕಡೆ.
Annigeri Hubli, Annigeri Hubli road.
Toll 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 immediately ಬರ್ತಾರ, ಟೋಲ್ದವ್ರು ಬರ್ತಾರ. ಅಯ್ಯೋ ಗಾಡಿಗೆ ಬಂಕಿ ಅದನ್ರಿ, ಯಾರದಾರ ಅಂತನ್ರಿ ಅದ್ರೊಳಗ?
ಗಾಡಿಗೆ ಬೆಂಕಿ ಹತ್ತೈತಿ. ಯಾರು? ಅಣ್ಣಿಗೇರಿ, ಕ್ಲೋಸ್ ಟು ಅಣ್ಣಿಗೇರಿ, ಗಾಡಿಗೆ ಬೆಂಕಿ ಹತ್ತೈತಿ. ಒಳಗೊಬ್ಬ ಮನುಷ್ಯ ಸತ್ತಾನ.
ಒಳಗ ಅದಾರಿ ಅದ್ರೊಳಗ ಫುಲ್ ಬರ್ನಾಗ ಅಂತಾರ್ರಿ ಅವ್ರು. ಇಬ್ರು ಅದಾರ, ಈ ಕಡೆ ಒಬ್ರು ಆ ಕಡೆ ಒಬ್ರು ಅದಾರ ನೋಡ್ರಿ ಇಲ್ಲಿ.
ಹೌದೌದು, ಕಳ್ಸ್ರಿ, ಆಂಬುಲೆನ್ಸ್ ಕಳ್ಸ್ರಿ.
ಆಂಬುಲೆನ್ಸ್ ಜಲ್ದಿ ಬೇಕ, ಫೈರ್ದವ್ರಿಗೆ ಹೇಳ್ರಿ ಇವ್ರಿಗೆ.
ಓಪನ್ ಮಾಡಕ್ಕಾಗಿಲ್ಲ ಏನ್ ಅವ್ರಿಗೆ?
ಹಾ ನೋಡಿ ಈಗ ಬಂತ ಅದನ್ನ.
ಓಪನ್ ಮಾಡಕ್ಕಾಗಿಲ್ಲ ಏನಂತ?
ಈಗ ಪೆಟ್ರೋಲ್ ಬ್ಲಾಸ್ಟ್ ಆಕೈತಿ ಈಗ ಅದನ್ನ.
ಏ ನೀ ಕೇಳು ಒಳಗೆ ಸಡಿ ಸಡಿತಾನ. ನೀ ಅಣ್ಣಿಗೇರಿ ಗೊತ್ತಿಲ್ಲ ನಿನಗೆ?
ಭದ್ರಾಪುರ ಇದ್ರ ಕಡೆ,
ಬೆಂಗಳೂರಿಗೆ ಕರೆಕ್ಟ್ ಆದ್ರೆ ಏನ್ ಮಾಡ್ಲಿ? ಅಣ್ಣಿಗೇರಿ ಗೊತ್ತಿಲ್ಲ ನಿಂಗೆ? ಬೆಂಗಳೂರು ಎಲ್ಲೈತಿ?
Dharwad district.
ಅಣ್ಣಿಗೇರಿ.